ಸುದ್ದಿ ಮೃದಂಗದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಸುಹಾಸ್ sudhindra ಕಶ್ಯಪ್. ಇನ್ನೇನು ಚುನಾವಣೆ ಬಹಳ ಹತ್ತಿರದಲ್ಲಿ ಇದೆ. ಅದೇ ರೀತಿಯಲ್ಲಿ suddi mrudanga ನಿಮಗೆ ಒಂದು ವಿಶೇಷ ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಸದಾ ಪ್ರಯತ್ನದಲ್ಲಿ ಇದ್ದೇ ಇರ್ತದೆ. ಈ ಹಿನ್ನೆಲೆಯಲ್ಲಿ ನಮ್ಮೊಂದಿಗೆ ಇವತ್ತು I N D I A alliance I N D I ಅಲಯನ್ಸಿನ app ಪಾರ್ಟಿಯ ಬೆಂಗಳೂರಿನ ಜಿಲ್ಲಾಧ್ಯಕ್ಷರಾದಂತಹ ಡಾಕ್ಟರ್ ಸತೀಶ್ ಕುಮಾರ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಈಗ ಇನ್ನೇನು ಚುನಾವಣೆ ಬಹಳ ಹತ್ತಿರದಲ್ಲಿದೆ, ಇನ್ನೇನು ಕೆಲವೇ ದಿನಗಳು ಉಳಿದಿದೆ. ಈ ಚುನಾವಣೆ ಬಹಳ ಪ್ರಮುಖತೆಯನ್ನ ತಗೊಳ್ತಾ ಇದೆ. ಯಾಕಂದ್ರೆ ಹಲವು ರೀತಿಯಲ್ಲಿ ಹೋರಾಟಗಳಾಗಿರಬಹುದು, ಅಥವಾ ಹತ್ತು ವರ್ಷ ಬಿ ಜೆ ಪಿ ತನ್ನ ಆಡಳಿತವನ್ನು ಮುಗಿಸಿದೆ, ಜನರಿಗೆ ಬದಲಾವಣೆ ಬೇಕಿದೆಯೋ ಅಥವಾ ಇನ್ನು ಐದು ವರ್ಷ ಮುಂದುವರೆದ್ರೆ ವಿರೋಧ ಪಕ್ಷದ ಸ್ಥಿತಿ ಏನಾಗಬಹುದು ಎನ್ನುವಂತಹ ಪ್ರಶ್ನೆಗಳು ಸಹ ಇದ್ದಾವೆ. ಈ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ತಮಗೆ ಆಮ್ ಆದ್ಮಿ ಪಾರ್ಟಿ ಅಥವಾ I N D I ಅಲಯನ್ಸಿನ ಸ್ಥಿತಿ ಹೇಗೆ ಕಂಡು ಬರ್ತದೆ ಅಂತ?
ಆ ಇಂಡಿಯಾ ಅಲಯನ್ಸ್ ಈಗ ನಾವು ಮಾಡಿಕೊಂಡಿರೋ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ಕಳೆದ ಹತ್ತು ವರ್ಷದ ಏನು ಈ ಬಿ ಜೆ ಪಿ ಆಡಳಿತ ಹಲವು ವೈಫಲ್ಯತೆಗಳನ್ನು ಕಂಡಿದೆ. ಇವತ್ತು ದೇಶದಲ್ಲಿ ಇವರು ಏನು ಒಂದು ಹತ್ತು ವರ್ಷದಲ್ಲಿ ಭರವಸೆಗಳನ್ನು ಕೊಟ್ಟಿದ್ರು, ಆ ಭರವಸೆಗಳು ಯಾವುದೂ ಈಡೇರಿಲ್ಲ. ಸೊ ಜನಮಾನಸದಲ್ಲಿ ಒಂದು ಕೆಟ್ಟ ಅಭಿಪ್ರಾಯಗಳು ಇದೆ. ಸೊ ಆ ಹಿನ್ನೆಲೆ ಮತ್ತೆ ಒಂದು ಕಡೆ ಒಂದು ಸಂವಿಧಾನವನ್ನು ತಿದ್ದತಕ್ಕಂಥ ಕೆಲಸಗಳು ನಡೀತಾ ಇದೆ, ಇನ್ನೊಂದು ಕಡೆ ಅಘೋಷಿತ ಒಂದು ಸರ್ವಾಧಿಕಾರಿ ವ್ಯವಸ್ಥೆ ನಮ್ಮ ದೇಶದ ಪ್ರಜಾಪ್ರಭುತ್ವದ ಮೇಲೆ ಮಾಡ ಹೊರಟಿದ್ದಾರೆ. ಸೊ ಅಂತಹ ಎಲ್ಲ ಪ್ರಯತ್ನಗಳು ಹಲವು ವಿದ್ಯಮಾನಗಳಿಂದ ನಮ್ಮ ಗಮನಕ್ಕೆ ಬರ್ತಾ ಇದೆ. ಸೊ ಆ ಕಾರಣವಾಗಿ ಆಮ್ ಆದ್ಮಿ ಪಾರ್ಟಿ ಇಂಡಿಯಾ ಅಲಯನ್ಸನ್ನು ಸೇರಬೇಕಾಯಿತು. ಬೆಂಗಳೂರಿನಲ್ಲಿ ಈಗಾಗಲೇ ನಾವು ಇಂಡಿಯಾ ಅಲಯನ್ಸ್ನ ಒಂದು ಸಭೆಯನ್ನು ಕೆ ಪಿ ಸಿ ಸಿಯ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯದ ಪದಾಧಿಕಾರಿಗಳು, ಅಂದರೆ ಆಮ್ ಆದ್ಮಿ ಪಾರ್ಟಿ ಪದಾಧಿಕಾರಿಗಳು ಮತ್ತು ಇಲ್ಲಿ ಕರ್ನಾಟಕದಲ್ಲಿರುವ ಇಂಡಿಯಾ ಅಲಯನ್ಸ್ ಪಾರ್ಟಿಗಳು, C P I, C P M, Samajwadi ಪಾರ್ಟಿಗಳು, ಎಲ್ಲ ಒಂದು ಪಾರ್ಟಿಗಳ ಅಧ್ಯಕ್ಷರುಗಳು ಮತ್ತು ಕಾರ್ಯಾಧ್ಯಕ್ಷರ ಒಂದು ಸಭೆಗಳನ್ನು ಕರೆದು, ಸೊ ಈ ಈ ಒಂದು ಏನು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಯನ್ನು ಅಂದರೆ ಬಿ ಜೆ ಪಿಯ ವಿರುದ್ಧದ ಓಟುಗಳನ್ನು ಒಗ್ಗೂಡಿಸ್ಬೇಕು ನಾವು. ಸೊ ಆ ಮೂಲಕ ನಾವು ಈ ದೇಶದ ಜನರಿಗೆ ಏನು ಇಲ್ಲಿವರೆಗೂ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಈ ಒಂದು ಇಂಡಿಯಾ ಅಲಯನ್ಸ್ ಮುಂದಾಗಿರ್ತಕ್ಕಂಥದ್ದು. ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಮತ್ತು ಇಲ್ಲಿ ಪ್ರಮುಖವಾಗಿ ನಾವು ಯಾರೂ ಅಭ್ಯರ್ಥಿಗಳನ್ನು ಹಾಕ್ತಾ ಇಲ್ಲ. ಯಾಕಂದರೆ ಇಲ್ಲಿ ಬಿ ಜೆ ಪಿ ವಿರುದ್ಧದ ಓಟುಗಳು ಚದುರಿದ್ರೆ ಇವತ್ತೇನು ಬ್ರಿಟಿಷರ ಡಿವೈಡ್ ಅಂಡ್ ರೂಲ್ ಅನ್ನೋದಾಗ್ತದೆ. ಸೊ ಆ ರೀತಿ ಆಗಬಾರ್ದು. ಈ ಓಟುಗಳು ಅಂದರೆ ಬಿ ಜೆ ಪಿಯ ವಿರುದ್ಧದ ಓಟುಗಳು ಎಲ್ಲ ಒಗ್ಗಟ್ಟಾಗಬೇಕು. ಸೊ ಆ ಒಗ್ಗಟ್ಟಾಗೋದ್ರ ಮುಖಾಂತರ ಈ ಒಂದು ದೇಶದಲ್ಲಿ ಏನು ಹತ್ತು ವರ್ಷದ ಒಂದು ಏನು ಸರ್ವಾಧಿಕಾರಿ ಆಡಳಿತ ಇದೆ, ಆ ಆಡಳಿತವನ್ನು ಅಂತ್ಯ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹಾಗಾದ್ರೆ ಇಂಡಿಯಾ ಅಲಯನ್ಸಿನ ಮುಖ್ಯ ಗುರಿ ಬಂದು ಮೋದಿ ವಿರೋಧಿ ಅಲೆ ಅನ್ನೋದನ್ನ ತಾವು ಹೇಳ್ತಾ ಇದ್ದೀರಾ.
ಅಲ್ಲ, ಮೋದಿ ವಿರೋಧಿ ಅಂದರೆ ಅವರ ಸರ್ಕಾರದಲ್ಲಿ ಆಗಿರ್ತಕ್ಕಂಥ, ಇವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವರು ಹೇಗೆ ಅಧಿಕಾರಕ್ಕೆ ಬಂದರು? ಭ್ರಷ್ಟಾಚಾರವನ್ನು ಕೊನೆ ಮಾಡ್ತೀನಿ ಅಂತಂದರು. ನಾನ್ನೂರೈವತ್ತು ರೂಪಾಯಿ ಇದ್ದಿದ್ದ ಗ್ಯಾಸ್ ಸಿಲಿಂಡರನ್ನು ತಲೆ ಮೇಲೆ ಹೊತ್ಕೊಂಡು ನೋಡಿ ಗ್ಯಾಸ್ ಸಿಲಿಂಡರ್ ಇಷ್ಟಾಗಿದೆ ಅಂದರು. ಇವತ್ತು ಏನಾಗಿದೆ ಬೆಲೆ? ಸಾವಿರ ರೂಪಾಯಿ ಬಂದಿದೆ ಅಲ್ವಾ? ಇವತ್ತು ಅವರೇ ಆ ಎಲ್ಲ ವಿಚಾರಗಳನ್ನೇ ಭರವಸೆ ಕೊಟ್ಟಿದ್ರು ಜನಗಳಿಗೆ. ಅಂದರೆ ಯಾವ ರೀತಿಯ ಭರವಸೆ ಕೊಟ್ಟಿದ್ರು? ನಾವು ಗ್ಯಾಸ್ ಸಿಲಿಂಡರ್ ಬೆಲೆಯನ್ನು ಕಡಿಮೆ ಮಾಡ್ತೀವಿ, ನಿಮ್ಮ ಜೀವನ ಶೈಲಿಯನ್ನು ಇಂಪ್ರೂವ್ ಮಾಡ್ತೀವಿ, ಮತ್ತು ನಾವು ಡಾಲರ್ ಬೆಲೆ ಅವತ್ತು ನಲವತ್ತ್ಮೂರು ರೂಪಾಯಿ ಇತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ, ನಲವತ್ತಾರು ನಲವತ್ತೇಳು ರೂಪಾಯಿ ಇತ್ತು, ಇವತ್ತು ಎಂಬತ್ತೆರಡು ರೂಪಾಯಿಗೆ ಬಂದಿದೆ. ಸೊ ಬಡತನ ಅಂತ ಅಂದರೆ ಇವತ್ತು ಏನಾಗಿದೆ ಅಂದರೆ ಶ್ರೀಮಂತರು ಶ್ರೀಮಂತರೇ ಆಗ್ತಾ ಇದ್ದಾರೆ, ಬಡವರು ಬಡವರು ಆಗ್ತಾ ಇದ್ದಾರೆ. ಸೊ ಈ ಒಂದು ಅಸಮಾನತೆಯನ್ನು ತೆಗೆದುಹಾಕಬೇಕು. ಅದರಲ್ಲಿ ಬಿ ಜೆ ಪಿ ಸರ್ಕಾರ ಮತ್ತು ಎನ್ ಡಿ ಎ ಮೈತ್ರಿಕೂಟ ವೈಫಲ್ಯ ಆಗಿದೆ. ನಾವು ಮೋದಿಯವರು ಅಂತ ಹೇಳಿ, ಯಾಕಂದರೆ ಮೋದಿಯವರು ಅದರ ನೇತೃತ್ವವನ್ನು ವಹಿಸಿದ್ದಾರೆ. ಸೊ ಆದ್ದರಿಂದ ನಾವು ಎನ್ ಡಿ ಎ ಮೈತ್ರಿಕೂಟ, ಈ ಮೈತ್ರಿಕೂಟ ಜನಪರ ಕಾಳಜಿ ಇಲ್ಲ. ಸೊ ಇವ್ರಿಗೆ ಮತ ಹಾಕೋದ್ರಿಂದ ಮತ್ತೆ ನೀವು ಏನು ಪರಿಸ್ಥಿತಿಯನ್ನು ಅನುಭವಿಸಿದ್ರಿ ಅದನ್ನೇ ಮುಂದುವರಿಯೋದು ಭಾಗ ಆಗುತ್ತೆ ಅನ್ನೋದು ನಮ್ಮ ಕಳಕಳಿ. ಆದರೆ ಇದು ಬೇಡ ಈ ರೀತಿ ಆಡಳಿತ ಅಂತಕ್ಕಂಥದ್ದು ನಮ್ಮ ವಾದ.
ನೀವೀಗಷ್ಟೇ ಏನು ಹೇಳ್ತಾ ಇದ್ರಿ, ಮೋದಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚುನಾವಣೆಗೆ ನಿಂತಾಗ ನಾವು ಈ ಕರಪ್ಷನ್ ಅನ್ನ ತೆಗಿತೀವಿ ಅನ್ನೋ ಕಾರಣಕ್ಕೆ ನಿಂತರು ಅಂತ ಹೇಳಿ. ಅದೇ ರೀತಿ ಒಂದು ಆಮ್ ಆದ್ಮಿ ಪಕ್ಷದ ಒಂದು ಹಿನ್ನೋಟವನ್ನ ನೋಡಿದಾಗ ಜನಲೋಕ್ಪಾಲ್ ಬಿಲ್ ಅನ್ನ ತರಬೇಕು ಅಂತ ಹೇಳಿ ಹೋರಾಟವನ್ನ ಮಾಡಿ ಅಲ್ಲಿಂದ ಒಂದು ಪಕ್ಷದ ರೂಪಕ್ಕೆ ಬದಲಾದಂತಹದ್ದು ಆಮ್ ಆದ್ಮಿ ಪಾರ್ಟಿ. ಆಗಿದ್ದಂಥದ್ದು ಸರ್ಕಾರ ಬಂದು ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಗಳನ್ನ ಆಮ್ ಆದ್ಮಿ ಪಾರ್ಟಿ ಹಿನ್ನೆಲೆಯಲ್ಲಿ ಮಾಡ್ಕೊಂಡು ಬಂತು.
ಹೌದು.
ಆದ್ರೆ ಇವತ್ತು ಅದೇ ಕಾಂಗ್ರೆಸ್ ಪಕ್ಷದ ಒಟ್ಟಿಗೆ ಆಮ್ ಆದ್ಮಿ ಪಾರ್ಟಿ ಸೇರ್ಕೊಂಡಿದೆ.
ಹ್ಮ್
ಇದ್ರ ಬಗ್ಗೆ ತಮಗೆ ಏನ್ ಅನ್ಸುತ್ತೆ?
ನೋಡಿ, ಅವತ್ತು ಅವತ್ತಿನ ವಿದ್ಯಮಾನವನ್ನ ನೀವು ನೀವು ಅಂದ್ರೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಅರ್ಥೈಸ್ಕೋಬಹುದು. ಅವತ್ತು ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅಂತಕ್ಕಂಥ ವಿಚಾರ ಇತ್ತು. ಅಂದ್ರೆ ಭ್ರಷ್ಟಾಚಾರದ ವಿರುದ್ಧ ಭಾರತ ಆಯಿತು. ಅವತ್ತಿದ್ದಿದ್ದು ಕೇಂದ್ರ ಸರ್ಕಾರ ಯಾವುದು? ಯು ಪಿ ಎ ಟು ಅಲ್ವಾ? ಎರಡ್ ಸಾವಿರದ ಹನ್ನೆರಡರಲ್ಲಿ ಇದು ನಮ್ಮ ದೇಶದಲ್ಲಿ ಈ ಹೋರಾಟ ಅಂತಕ್ಕಂಥದ್ದು ಆಗ್ತದೆ. ಆದರೆ ಇಲ್ಲಿ ಜನಸಾಮಾನ್ಯರು ಮತ್ತು ಬಿ ಜೆ ಪಿ ಅಂದರೆ ಬೆಂಬಲಿತ I T ಸೆಲ್ನಲ್ಲೂ ಸಹ ಕೆಲವರು ಹೇಳ್ತಾರೆ, ಏನ್ರಿ ನೀವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ್ರಿ, ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿದ್ರಿ, ಕಾಂಗ್ರೆಸ್ ಜೊತೆ ಸೇರ್ಕೊಂಡಿದ್ದೀರಾ. ಅಲ್ಲಪ್ಪ, ಅವತ್ತಿನ ಪರಿಸ್ಥಿತಿ ಏನಿತ್ತು ಅಂತ ಹೇಳಿದ್ರೆ ಯು ಪಿ ಎ ಟೂ ಅವಧಿಯಲ್ಲಿ ಭ್ರಷ್ಟಾಚಾರ ಅಂತಕ್ಕಂಥದ್ದು ನಡೀತಾ ಇತ್ತು ಅಂತ ಒಂದು ಏನು ಒಂದು ವಾಯ್ಸ್ ಅನ್ನೋದು ಭಾರತದಾದ್ಯಂತ ರೈಸ್ ಆಯಿತು. ಅವತ್ತು ಎರಡು ಚೇಂಜಸ್ ಆಗುತ್ತೆ. ಒಂದು ಚೇಂಜ್ ಏನಾಗುತ್ತೆ, ಅರವಿಂದ್ ಕೇಜ್ರಿವಾಲ್ ಅಂತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಸಾಮಾನ್ಯ ರಾಜಕಾರಣವನ್ನು ಪ್ರಾರಂಭ ಮಾಡಿ ದೆಹಲಿಯಲ್ಲಿ ಅಧಿಕಾರ ಹಿಡಿತಾರೆ.
ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೀತಕ್ಕಂಥ ಚುನಾವಣೆ ಇದೇ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ನಲ್ಲಿ ಬಿ ಜೆ ಪಿನವರು ಭಾಗಿಯಾಗಿದ್ದರು. ಅವರು ಅಂದರೆ ಅವರ ಒತ್ತಾಸೆಯಂತೆಯೇ ಕೇಂದ್ರ ಸರ್ಕಾರ ಬದಲಾಗುತ್ತೆ. ಈಗ ಹೇಳಿ, ಈ ಜನಪಾಲ್ ಜನ ಲೋಕಪಾಲ್ ಬಿಲ್ಲನ್ನು ಚೇಂಜ್ ಮಾಡಬೇಕಾಗಿರೋರು ಯಾರು? ಆಮ್ ಆದ್ಮಿ ಪಾರ್ಟಿನವರು ಒಂದು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತಾರೆ, ಆದರೆ ಸಂಪೂರ್ಣ ಈ ದೇಶದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿತಕ್ಕಂಥವ್ರು ಬಿ ಜೆ ಪಿನವರು. ಜನಪಾಲ್ ಲೋಕ್ ಜನಲೋಕ್ಪಾಲ್ ಬಿಲ್ಲನ್ನು ಯಾರು ತರಬೇಕು? ಕೇಂದ್ರ ಬಿ ಜೆ ಪಿ ಸರ್ಕಾರ ತರಬೇಕು. ಇದನ್ನು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅವ್ರು ಏನು ಮಾಡ್ತಾ ಇದಾರೆ ಅಂದ್ರೆ, ನೋಡ್ರಿ ಅಣ್ಣಾ ಹಜಾರೆನ ಬಳಸ್ಕೊಂಡು ನೀವು ಬಂದ್ಬಿಟ್ರಿ, ನಾವು ಬಂದು ಏನು ಕೆಟ್ಟ ಕೆಲಸ ಮಾಡಿಲ್ವೇ? ಒಳ್ಳೆ ಕೆಲಸ ಮಾಡಿದೀವಿ. ಹತ್ತು ವರ್ಷದಲ್ಲಿ ಒಂದು ರಾಷ್ಟ್ರೀಯ ಪಕ್ಷದ ಮಾನ್ಯತೆಯನ್ನು ಪಡೆದಿದ್ದೀವಿ. ದೇಶಾದ್ಯಂತ ಒಂದು ಪ್ರಾಮಾಣಿಕ ರಾಜಕಾರಣ ಬರಬೇಕು ಅಂತಕ್ಕಂಥವ್ರಿಗೆ ಒಂದು ಆಶಯವಾಗಿ ಉಳಿದಿದ್ವಿ ನಾವು ಅಷ್ಟೇ. ಆದರೆ ಇವ್ರು ಏನು ಆರೋಪ ಮಾಡ್ತಾರೆ, ತಂದಿಲ್ಲ, ಲೋಕ್ಪಾಲ್ ಮಾಡಿಲ್ಲ, ಮತ್ತು ಅಣ್ಣಾ ಹಜಾರೆ ಬಳಸ್ಕೊಂಡ್ರು, ಇದೆಲ್ಲ ಶುದ್ಧ ಸುಳ್ಳು. ಯಾ ಏನೇ ಆದ್ರೂ ಬಿ ಜೆ ಪಿ ಇದರ ಹೊಣೆಗಾರಿಕೆ ಜವಾಬ್ದಾರಿಯನ್ನು ತಗೋಬೇಕಾಗ್ತದೆ. ಆದರೆ ಅವ್ರ ಕಾರ್ಯಕರ್ತರಿಗೆ ಇವ್ರು ಏನು ಮಾಡ್ತಾರೆ, ತಿರುಗಿಸಿ ನಮ್ಮ ಕಡೆ ತೋರಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಹೊರತು ಅವರು ಈ ಕೆಲಸನ ಮಾಡಬೇಕಿತ್ತು. ಇವತ್ತು ನೀವೇ ಹೇಳಿ, ದೇಶದಲ್ಲಿ ಯಾರು ಮಾಡಬೇಕು ಕಾಯ್ದೆ ಕಾನೂನು ಮಾಡ್ತಕ್ಕಂಥದ್ದೆಲ್ಲ ಬಿ ಜೆ ಪಿನವರು. ಇವತ್ತು ಅವ್ರು ಮನ್ಸು ಮಾಡಿದ್ರೆ ಅತ್ಯುತ್ತಮವಾದ ಸದೃಢವಾದ ಒಂದು ಕಾನೂನನ್ನು ತರ್ಬೋದು, ಆದರೆ ಇದುವರೆಗೂ ತಂದಿಲ್ಲ.
ಇದೇ ಹಿನ್ನೆಲೆಯಲ್ಲಿ ನೀವು ಮಾತಾಡ್ತಾ ಈಗಷ್ಟೇ ಹೇಳಿದ್ರಿ, ಬಿಜೆಪಿ ಬಂದಿದ್ದು ಬೆಲೆ ಏರಿಕೆಯನ್ನ ತಡಿತೀವಿ, ಬೆಲೆ ಏರಿಕೆಯನ್ನ ಕಡಿಮೆ ಮಾಡ್ತೀವಿ, ಹಣದುಬ್ಬರವನ್ನ ಕಡಿಮೆ ಮಾಡ್ತೀವಿ ಅನ್ನುವಂತಹ ಒಂದು ಧ್ಯೇಯವನ್ನು ಇಟ್ಕೊಂಡು ಅಧಿಕಾರಕ್ಕೆ ಬಂತು ಅಂತ ಹೇಳ್ತಾ ಇದ್ರಿ. ಅದೇ ರೀತಿ ನೋಡ್ಲಿಕ್ಕೆ ಹೊರಟಾಗ ಈಗ ಏನು ಪ್ರಣಾಳಿಕೆಯಲ್ಲಿ ಆ ಇಂಡಿಯಾ ಅಲಯನ್ಸ್ನವ್ರದ್ದು ಏನು ಪ್ರಣಾಳಿಕೆ ಪ್ರಕಾರ ಇದೆ, ಜನರಿಗೆ ಎಂಟೂವರೆ ಸಾವಿರ ತಿಂಗಳಿಗೆ ನೀಡುವಂಥದ್ದಾಗಿರ್ಬೋದು, ಅಂದ್ರೆ ಯುವಕರಿಗೆ, ಕೆಲಸ ಇಲ್ಲದ ಯುವಕರಿಗೆ ಅಥವಾ ಹಾಗೆ ಮಹಿಳೆಯರಿಗೆ ನೀಡುವಂಥದ್ದು, ಇಂತಹ ಉಚಿತ ಸೌಲಭ್ಯಗಳನ್ನು ನೀಡುವಂತಹ ಸಂದರ್ಭದಲ್ಲಿ ಸರ್ಕಾರಕ್ಕೆ ಹಣ ಹೆಚ್ಚು ಬೇಕಾಗ್ತದೆ. ಆ ಹಣವನ್ನ ಒದಗಿಸುವ ನಿಟ್ಟಿನಲ್ಲಿ ಮತ್ತೆ ಬೆಲೆ ಏರಿಕೆ ಜಾಸ್ತಿ ಆಗೋದಿಲ್ವಾ ಅಂತ?
ಇಲ್ಲ, ಖಂಡಿತ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಾವು ಒಂದು ಕೆಲವೊಂದು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟನ್ನು ಕೇಂದ್ರ ಸರ್ಕಾರದನ್ನು ಅಬ್ಸರ್ವ್ ಮಾಡಿದಾಗ ಇಲ್ಲಿ ಏನಾಗ್ತಿದೆ ಅಂದರೆ, ಯಾವ ಕಾರಣಕ್ಕೆ ವಿನಿಯೋಗ ಆಗಬೇಕೋ ಆ ವಿನಿಯೋಗ ಅನ್ನೋದು ಅಂದರೆ ಪ್ರಾಪರಾಗಿ ಆಗ್ತಾ ಇಲ್ಲ. ಅಂದರೆ ಒಂದು ಕೆಲಸಕ್ಕೆ ಒಂದು ನೂರು ರೂಪಾಯಿ ತಗಲುತ್ತೆ ಅಂತ ಹೇಳಿದ್ರೆ ಅಲ್ಲಿ ಸಾವಿರ ರೂಪಾಯಿ ಅಂದರೆ ಸರ್ಕಾರಿ ಮಟ್ಟದಲ್ಲಿ ಮತ್ತು ಇದು ಏನು ಈ ಸರ್ಕಾರಿ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ಪರಿಪಾಟ್ಲು ಏನಂದರೆ ನ್ಯಾಯವಾದ ಬೆಲೆಗೆ ಏನು ಕೆಲಸಗಳನ್ನು ಮಾಡೋದಿಲ್ಲ. ಸೊ ಅಲ್ಲಿ ಏನಂದರೆ ಒಂದು ಸ್ವಲ್ಪ ಹೆಚ್ಚಿನದಾಗಿ ಮೊತ್ತವನ್ನು ಇದು ಮಾಡಿ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನಡೀತದೆ. ಒಂದು ಪ್ರಾಪರ್ ಮ್ಯಾನೇಜ್ಮೆಂಟ್ ಅಂತ ಬಂದಾಗ ಅದು ಸರಿಯಾದ ದಾರಿಯಲ್ಲಿ ನಡೆಯುತ್ತೆ. ಏನಿವತ್ತು ಈ ಜನಗಳು ನಾವು ಯಾಕೆ ಇದು ಕಾಂಗ್ರೆಸ್ನವರು ಏನು ನ್ಯಾಯವನ್ನು ಒದಗಿಸ್ಬೇಕು ಅಂದರೆ ನಮ್ಮ ಇಂಡಿಯಾ ಅಲಯನ್ಸ್ ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಇವತ್ತು ದೇಶದಲ್ಲಿ ಎಷ್ಟೋ ಲಕ್ಷ ಕೋಟಿಯನ್ನು ಕಾರ್ಪೊರೇಟ್ ಕಂಪನಿದಾರರಿಗೆ ಅಂದರೆ ಅವರ ಮಾಫಿಯನ್ನು ಮಾಡ್ತಕ್ಕಂಥದ್ದು, ಅವರ ತೆರಿಗೆಯನ್ನು ಮಾಫಿ ಮಾಡಿ ಹದಿಮೂರರಿಂದ ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು ಸರ್ಕಾರದ ಖಾತೆಗೆ ಕೋತ ಆಗಿದೆ. ನಾವ್ ಹೇಳ್ತಕ್ಕಂಥದ್ದು ಯಾರೋ ಒಬ್ರು ಇಬ್ರಲ್ಲ, ಇವತ್ತು ಈ ದೇಶ ಅಂತ ಹೇಳಿದ್ರೆ ಜನಸಾಮಾನ್ಯರು, ಜನಸಾಮಾನ್ಯರಿಗೆ ದಕ್ಕಬೇಕು. ಏನೇ ಸವಲತ್ತುಗಳಿದ್ರು ಜನರ ಹಣ ಜನರ ಸೇವೆಗೆ ಜನರ ಪಾಲಿಗೆ ಹೋಗ್ಬೇಕು ಹೊರತು ಯಾವುದೋ ಒಂದು ಹಣವನ್ನ ಇವತ್ತು ಏನು ಈ ಬಿ ಜೆ ಪಿನವರು ಒಂದು ಕಾರ್ಪೊರೇಟ್ ಕಂಪನಿ ಮಾಲೀಕರಿಗೆ ವರ್ಗಾಯಿಸಿದ್ದಾರೆ, ಅದನ್ನ ನಾವು ತೆಗೆದು ಜನರಿಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ ಇದೆ. ಸೊ ಆದ್ದರಿಂದ ಇಲ್ಲಿ ಯಾವುದೇ ರೀತಿಯ ಹೆಚ್ಚಿನದಾದ ಒಂದು ಹಣಕಾಸಿನ ಒಂದು ತೊಂದರೆ ಮುಗ್ಗಟ್ಟು ಆಗೋದಿಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಎಲ್ಲೋ ಒಂದು ಕಡೆ ಈ ರೀತಿಯ ಹೇಳಿಕೆಗಳು ಪ್ರಣಾಳಿಕೆಯಲ್ಲಿ ಬರುವಾಗ ಒಂದು ಅಂದಾಜನ್ನ ಮಾಡ್ಕೊಂಡಿರ್ಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿ ನಾವು ಯೋಚನೆಯನ್ನು ಮಾಡಿದಾಗ ಇಂಡಿಯಾ ಅಲಯನ್ಸಿನ ಪ್ರಕಾರ ಎಷ್ಟು ಜನರಿಗೆ ಈ ಸೌಲಭ್ಯಗಳು ಸಿಗ್ತವೆ, ಫಲಾನುಭವಿಗಳು ಫಲಾನುಭವಿಗಳು ಎಷ್ಟು ಜನ ಇರ್ತಾರೆ, ಹಾಗೆ ಒಟ್ಟು ಖರ್ಚು ಸರ್ಕಾರದ ಮೇಲೆ ಎಷ್ಟು ಬೀಳಬಹುದು ಅಂತ ಏನಾದರೂ ಒಂದು ಅಂದಾಜು ಮಾಡಿದೆಯಾ ಅಂತ ಹೇಳಿ.
ಅಲ್ಲ, ಅದು ನಮ್ಮ ದೆಹಲಿ ಮಟ್ಟದಲ್ಲಿ ನಾಯಕರುಗಳು ಎಲ್ಲ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಸರ್ಕಾರ ಅಂತಕ್ಕಂಥದ್ದು ಇವತ್ತು ನೋಡಿ, ಇವತ್ತು ಉದಾಹರಣೆಗೆ ನಾನು ಹೇಳ್ಬೋದು, ಇವತ್ತು ಕಾಂಗ್ರೆಸ್ ಸರ್ಕಾರ ಇಲ್ಲಿ ಗ್ಯಾರಂಟಿಗೆ ಯೋಜನೆಗಳಿಗೆ ಹಣವನ್ನು ಕೊಟ್ಟಿದೆ. ಅಂದರೆ ಸುಮಾರು ಎಲ್ಲರೂ ಮಾತಾಡ್ತಕ್ಕಂಥದ್ದು ಐವತ್ಮೂರರಿಂದ ಐವತ್ತೈದು ಸಾವಿರ ಕೋಟಿ ಖರ್ಚಾಗುತ್ತೆ ಅಂತಕ್ಕಂಥದ್ದು. ನೋಡಿ, ಜನಸಾಮಾನ್ಯರಿಗೆ ಹಣ ಹೋದರೆ ಅದು ಜನಸಾಮಾನ್ಯರಿಂದ ಮತ್ತೆ ಸರ್ಕಾರಕ್ಕೆ ಬರ್ತದೆ. ಅವರ ಜೀವನ ಸುಧಾರಣೆ ಆದರೆ ಆ ಹಣಕಾಸನ್ನ ಅವರೇನು ಇಟ್ಕೊಂಡು ಇದು ಮಾಡೋದಿಲ್ಲ, ಅದನ್ನು ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಇದರಲ್ಲಿ ಅದನ್ನು ವಿನಿಯೋಗ ಮಾಡ್ತಾರೆ, ಅದು ಸರ್ಕಾರಕ್ಕೆ ವಾಪಸ್ ಬರ್ತದೆ. ಈಗ ನಾನು ಹೇಳಿದಾಗೆ ರಾಷ್ಟ್ರ ಮಟ್ಟದಲ್ಲಿ ಇದು ಏನಾಗಿದೆ ಅಂದರೆ ಯಾರೋ ಒಬ್ರಿಗೆ ಹೋಗೋದು ಆಗ್ತದೆ. ಮತ್ತು ಇವತ್ತು ನೋಡಿ, ಕರ್ನಾಟಕದ ಒಂದು ತೆರಿಗೆ ವಿಚಾರ ನಮ್ಮಿಂದ ಇವತ್ತು ಕರ್ನಾಟಕದಲ್ಲಿ ವಾಸಿಗೆ ಇದ್ದು ಪ್ರತಿಯೊಬ್ಬ ಕನ್ನಡಿಗರು ಇದು ಗಮನಿಸಬೇಕಾಗಿರೋದು. ಎರಡು ಲಕ್ಷ ಕೋಟಿ ರೂಪಾಯಿ ಹೋದರೆ ನಮಗೆ ವಾಪಸ್ ಅಲ್ಲಿಂದ ಬರ್ತಾ ಇರ್ತಕ್ಕಂಥದ್ದು ನಲವತ್ತ್ಮೂರು ಸಾವಿರ ಕೋಟಿ. ವಾರ್ಷಿಕವಾಗಿ ಎರಡು ಲಕ್ಷ ಕೋಟಿ ರೂಪಾಯಿ ಹೋಗಿ ನಲವತ್ತ್ಮೂರು ಸಾವಿರ ಕೋಟಿಗಳನ್ನು ತಗೋತಾ ಇದ್ದೀವಿ. ಅಂದರೆ ಈಗ ಸರ್ಕಾರಕ್ಕೆ ಡೈರೆಕ್ಟ್ಲಿ, ಇಂಡೈರೆಕ್ಟ್ಲಿ ಮತ್ತು ಸ್ಮಾಲ್ ಸ್ಮಾಲ್ ಸೆಸ್ ಅಂತ ಏನು ಹಾಕ್ತಾರೆ, ಅದು ಅನ್ಅಕೌಂಟಬಲ್ ಸೆಸ್ಗಳು ತುಂಬಾನೇ ಸರ್ಕಾರದ ಬಳಿ ಇದೆ. ಸೊ ಆದ್ದರಿಂದ ಇದು ಯಾವುದೇ ರೀತಿಯ ಬರ್ಡನ್ ಆಗೋದಿಲ್ಲ, ಎಲ್ಲರಿಗೂ ಕೊಡ್ಬೋದು, ಎಲ್ಲರಿಗೂ ಒಂದು ನ್ಯಾಯವನ್ನು ಒದಗಿಸ್ಬಹುದು ಅಂತಕ್ಕಂಥದ್ದು ಅಂಶ.
ಈ ಎಲ್ಲ ಏನು ಮಸೂದೆಗಳನ್ನು ತರುವುದು, ಕಾಯ್ದೆಗಳನ್ನು ತರುವುದು, ಇದನ್ನೆಲ್ಲ ಗಮನಿಸಿದಾಗ ಆಮ್ ಆದ್ಮಿ ಪಾರ್ಟಿ ಡೆಲ್ಲಿಯಲ್ಲಿ ಪವರಲ್ಲಿ ಬಂದಿದೆ ಸದ್ಯಕ್ಕೆ. ಅಲ್ಲಿ ಇದ್ದಂತಹ ಹಲವಾರು ಸಮಸ್ಯೆಗಳನ್ನ ಆಮ್ ಆದ್ಮಿ ಪಾರ್ಟಿ ಬಗೆಹರಿಸಿದೆ ಅನ್ನುವಂತಹದ್ದು ಕೂಡ ಇದೆ. ಆದರೆ ಕರೋನಾ ಸಂದರ್ಭದಲ್ಲಿ ಇಡೀ ದೇಶ ಹಾಗೆ ಇಡೀ ಜಗತ್ತು ಕರೋನಾವನ್ನ ಹೋರಾಡ್ತಿದ್ದಾಗ ಆಮ್ ಆದ್ಮಿ ಪಾರ್ಟಿ ಒಂದು ಮದ್ಯದ ಬಿಲ್ಲನ್ನು ತರಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇತ್ತು ಅನ್ನುವಂಥದ್ದು ಒಂದು ಆರೋಪ ಇದೆ. ಈಗ ಆ ಸಂದರ್ಭದಲ್ಲಿ ಜನರ ಪರವಾಗಿ ನಿಲ್ಲುವುದನ್ನು ಬಿಟ್ಟು ಒಂದು ಯಾವುದೋ ಒಂದು ಮದ್ಯದ ಬಿಲ್ಲನ್ನು ತರಬೇಕು ಅಂತ ಪ್ರಯತ್ನ ಮಾಡಿದ್ದು ಅದು ಎಷ್ಟರ ಮಟ್ಟಿಗೆ ಸರಿ ಅಥವಾ ಆ ಆರೋಪ ಎಷ್ಟರ ಮಟ್ಟಿಗೆ ಸರಿ ಅಂತ?
ನೋಡಿ, ಆರೋಪವನ್ನು ಶುದ್ಧವಾಗಿ ನಾನು ನಿರಾಕರಿಸ್ತೀನಿ. ಯಾಕಂತ ಹೇಳಿದ್ರೆ ಒಂದು ರಾಜ್ಯ ಸರ್ಕಾರದ ಆದಾಯ ಅಂತಕ್ಕಂಥದ್ದು ಯಾವುದಿರ್ತದೆ? ಇವಾಗ ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ನಿಮಗೆ ಆದಾಯದ ಮೂಲ ಯಾವುದಿದೆ ಹೇಳಿ? ಅಬಕಾರಿ ಅಂತಕ್ಕಂಥದ್ದು ಒಂದು ರಾಜ್ಯದ ಒಂದು ತೆರಿಗೆಯ ಒಂದು ಸಿಂಹಪಾಲು. ಆ ಸಿಂಹಪಾಲನ್ನು ಕಳಿಸ್ಕೊಂಡಾಗ ಅವ್ರಿಗೆ ಜನರಿಗೆ ಸ ಸವಲತ್ತುಗಳನ್ನು ಕೊಡ್ಬೋದು. ಕರೋನಾ ಅಂತ ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ಒಂದು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಂತಕ್ಕಂಥದ್ದು ಒಂದು ಸರ್ಕಾರ ಗಮನಿಸಬೇಕಾಗ್ತದೆ. ಮತ್ತು ಅವತ್ತು ನೋಡಿ, ಇನ್ನೊಂದು ಕೇಜ್ರಿವಾಲ್ ಅವರು ಹತ್ತು ವರ್ಷದ ಆಡಳಿತದಲ್ಲಿ ರಾಜ್ಯದ ಮೇಲೆ ಸಾಲಗಳನ್ನು ಏರ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಮ್ಯಾನೇಜ್ಮೆಂಟನ್ನು ಮಾಡಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಆ ಒಂದು ಪ್ರಸ್ತಾಪವನ್ನು ತೆಗೆದುಕೊಂಡ್ರು. ಆ ಪ್ರಸ್ತಾಪಕ್ಕೆ ಅಂದರೆ ಅಬಕಾರಿಯ ಒಂದು ಪ್ರಸ್ತಾಪಕ್ಕೆ, ನೀತಿಯ ಪ್ರಸ್ತಾಪಕ್ಕೆ ಸಾರ್ವಜನಿಕ ವಲಯದಲ್ಲಿ ಒಂದೆರಡು ಏನು ಅಭಿಪ್ರಾಯಗಳು ವ್ಯತಿರಿಕ್ತವಾಗಿ ಬಂದವು. ಅಂದರೆ ಏನಂದರೆ ಇದರಿಂದ ಸರ್ಕಾರದ ಆದಾಯಕ್ಕೆ ಕೋತ ಆಗ್ತದೆ ಅಂತಕ್ಕಂಥ ಅಂಶ ಬಂದ ತಕ್ಷಣ ಅದನ್ನು ಅವರು ಖಂಡಿತವಾಗಿ ಆ ನೀತಿಯನ್ನೇ ರದ್ದು ಮಾಡಿಬಿಡ್ತಾರೆ. ಅಲ್ಲಿ ಯಾವುದೋ ಹಗರಣಗಳು ನಡೆದಿಲ್ಲ, ಇನ್ನೊಂದು ನಡೆದಿಲ್ಲ. ಅದು ಒಂದು ಸಾರ್ವಜನಿಕ ವಲಯದಲ್ಲಿ ಮತ್ತು ಕೆಲವರು ಯಾರು ಘಟಾನುಘಟಿಕ ಅಂದರೆ ರಾಜಕಾರಣದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ ಅವರು ಅದನ್ನು ನಿಲ್ಲಿಸ್ತಾರೆ, ಅದು ಯಾವುದೂ ಮಾಡೋದಿಲ್ಲ. ಅಂದರೆ ಅದು ರಾಜ್ಯದ ತೆರಿಗೆಗೆ ವ್ಯತಿರಿಕ್ತವಾಗಿದೆ, ಇದರಿಂದ ಸರ್ಕಾರಕ್ಕೆ ಕೋತ ಆಗುತ್ತೆ ಅಂತ ಒಂದು ಅಭಿಪ್ರಾಯ ಬಂದ ತಕ್ಷಣವೇ ಅದನ್ನು ಹಿಂಪಡಿತಾರೆ. ಸೊ ಇಲ್ಲಿ ಯಾವುದೇ ರೀತಿಯ ಒಂದು ಅವ್ಯವಹಾರ ಅಂತಕ್ಕಂಥದ್ದು ಏನಿವತ್ತು ಆರೋಪ ಮಾಡಿ ಅದೊಂದು ಸುಳ್ಳು ಕೇಸ್, ಇದನ್ನ ನಾವು ಹೇಳ್ತಕ್ಕಂಥ ಸುಳ್ಳು ಕೇಸ್, ಇದು ಯಾವುದೇ ರೀತಿಯ ಆಧಾರ ಇಲ್ಲ, ಏನೂ ಇಲ್ಲ. ಇವತ್ತು ಬಿ ಜೆ ಪಿಯನ್ನ ಆಮ್ ಆದ್ಮಿ ಪಾರ್ಟಿ ಎದುರಿಸ್ತಾ ಇದೆ. ಸೊ ಅವರ ಒಂದು ಧ್ವನಿಯನ್ನು ಅಡಗಿಸ್ಬೇಕು. ಅವರ ನಾಯಕ ಈಚೆ ಇದ್ದಷ್ಟು ನಮ್ಮ ಚುನಾವಣಾ ಪ್ರಚಾರದಲ್ಲಿ ನಮ್ಮನ್ನ ತೆಗಳ್ತಾರೆ, ಬಿಜೆಪಿಯನ್ನ ತೆಗಳ್ತಾರೆ. ಸೊ ಅಂಥದ್ದಕ್ಕೆ ಅವಕಾಶ ಆಗಬಾರ್ದು ಅಂತಕ್ಕಂಥದ್ದು ಹಿನ್ನೆಲೆಯಲ್ಲಿ ಅವರನ್ನ ಜೈಲ್ಗೆ ಹಾಕಿದ್ದಾರೆ. ಒಂದು ಆ ಅಗ ಏನೋ ಅಬಕಾರಿ ನೀತಿ ಅಂತಕ್ಕಂಥದ್ದು, ಹಗರಣ ಅಂತಕ್ಕಂಥದ್ದನ್ನ ಸೃಷ್ಟಿ ಮಾಡಿದ್ದಾರೆ. ಸೊ ಇದರಲ್ಲಿ ಯಾವುದೇ ರೀತಿಯ ಉರುಳು ಇಲ್ಲ, ಆರೋಪ ನಿರಾಧಾರವಾಗಿ ಬರ್ತಾರೆ ಮುಂದೆ ನಮ್ಮ ನಾಯಕರು.
ಈ ರೀತಿ ಇಷ್ಟು ಒಂದು ಕ್ಲಿಯರ್ ಕಟ್ ಗೋಲನ್ನು ಇಟ್ಕೊಂಡಿದ್ದಾಗ ಯಾವುದೇ ಒಂದು ಪಕ್ಷಕ್ಕಾಗಲಿ ಅದ ತನ್ನದೇ ಆದಂತಹ ಸಿದ್ಧಾಂತಗಳು ಒಂದಿಷ್ಟು ಇರ್ತವೆ. ಈಗ ಉದಾಹರಣೆಗೆ ಬಿಜೆಪಿ ಬಗ್ಗೆ ಮಾತಾಡೋದಾದ್ರೆ ಅವರ ಸಿದ್ಧಾಂತಗಳಲ್ಲಿ, ಭಾಷಣಗಳಲ್ಲಿ, ಮಾತಾಡುವಂತಹ ವ್ಯವಸ್ಥೆಗಳಲ್ಲಿ ಎಲ್ಲೇ ಹೋದರೂ ದೇಶ ನಮಗೆ ಮುಖ್ಯ, ನೇಷನ್ ಫಸ್ಟ್, ನಾವು ಭದ್ರತೆ ಕಡೆ ಗಮನ ಹರಿಸ್ತೇವೆ, ನಾವು ಇಂಡಿಯಾವನ್ನ ವಿಶ್ವಗುರು ಮಾಡುವ ತಮ್ ಮಾತಾಡ್ತೇವೆ, ವಿಕಸಿತ್ ಭಾರತ್ ಬಗ್ಗೆ ಮಾತಾಡ್ತೇವೆ ಅನ್ನುವಂತಹ ಒಂದಿಷ್ಟು ಯೋಜನೆಗಳಾಗಿರಬಹುದು ಅಥವಾ ಒಂದಿಷ್ಟು ವಿಚಾರಗಳನ್ನ ಇಟ್ಕೊಂಡು ಮುಂದೆ ಬರ್ತದೆ ಒಂದು ಪಕ್ಷ. ಅದೇ ರೀತಿ ಈಗ ನಾವು I N D I alliance ಬಗ್ಗೆ ಮಾತಾಡೋದಾದ್ರೆ I N D I ಅಲಯನ್ಸಿನ ಯಾವ ಒಂದು ಸಿದ್ಧಾಂತಗಳು ಜನರಿಗೆ ಪ್ರಮುಖವಾಗಿ ತಲುಪಬೇಕು ಅಂತ ತಾವು ಅನ್ಕೊಳ್ತೀರಾ, ಅಥವಾ ಯಾವ ಸಿದ್ಧಾಂತಗಳ ಆಧಾರದ ಮೇಲೆ I N D I alliance ಕೆಲಸ ಮಾಡ್ತಿದೆ ಅಂತ ಹೇಳಿ?
ನೋಡಿ, ಇವತ್ತು ನೀವು ಒಳ್ಳೆ ಒಂದು ಪ್ರಶ್ನೆ ಕೇಳಿದ್ರಿ. ಬಿ ಜೆ ಪಿನವರು ಮಾತಿನಲ್ಲಿ ಶೂರರು ಅಷ್ಟೇ. ಅವರು ಅವರು ಹೇಳೋದು ಮಾತ್ರ ಮಾಡ್ತಾರೆ ಹೊರತು ಮಾಡೋದಿಲ್ಲ. ನಾನು ಅದಕ್ಕೆ ತಮಗೆ ಹಲವು ಎಕ್ಸಾಂಪಲ್ಸ್ಗಳನ್ನ ನಾನು ಕೊಡಬಲ್ಲೆ. ಏನಂತ ಹೇಳ್ತಾರೆ ಅಂದರೆ ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಅಂತಾರೆ. ಸಬ್ಕಾ ಸಾಥ್ ಅಂದರೆ ಯಾರು? ಈ ದೇಶದಲ್ಲಿ ಸಬ್ ಅಂದರೆ ಯಾರು? ಎಲ್ಲ ರೀತಿಯ ಜನರು, ಎಲ್ಲ ರೀತಿಯ ಯಾವುದೇ ರೀತಿಯ ಧರ್ಮ, ಜಾತಿ, ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬ ಭಾರತೀಯ ನಾಗರಿಕನನ್ನು ಒಳಗೊಳ್ಬೇಕು. ಇವರು ಭಾಷಣ ಮಾಡ್ತಾರೆ, ಇಲ್ಲಿ ಬಂದು ನೋಡಿ ಹಾದಿಯಲ್ಲಿ ಬೀದಿಯಲ್ಲಿ ಹಿಂದೂ ಮುಸ್ಲಿಂ ಆ ಬಟ್ಟೆ ಹಾಕ್ತಾರೆ ಈ ಬಟ್ಟೆ ಹಾಕ್ತಾರೆ ಅಂತಕ್ಕಂಥ ಇದನ್ನ ತೆಗಿತಾರೆ.
ಪರಿವಾರದ ವಾದದ ಬಗ್ಗೆ ಮೋದಿಜಿಯವರು ಮಾತಾಡ್ತಾರೆ, ಇಲ್ಲಿ ಬಂದು ದೇವೇಗೌಡರು ಅವ್ರ ಕುಟುಂಬವನ್ನ ಪಕ್ಕದಲ್ಲಿ ಕೂರಿಸ್ಕೋತಾರೆ. ಮತ್ತೆ ಸ್ವತಃ ಬಿ ಜೆ ಪಿಯಲ್ಲೇ ಇವತ್ತು ಅವರವರ ಕುಟುಂಬ ರಾಜಕಾರಣ ಬೆಳೆದು ಬಂದಿದೆ. ನೋಡಿ, ಈ ಥರ ಇವ್ರು ಹೇಳೋದು ಏನಂದ್ರೆ, ದೇಶ ಅನ್ನೋ ಒಂದು ಭ್ರಮೆಯನ್ನ ತೋರಿಸಿ ನಾವು ಮೋಸ ಮಾಡೋದಕ್ಕಾಗೋದಿಲ್ಲ. ನಮ್ಮ ಇಂಡಿಯಾ ಅಲಯನ್ಸ್ ಅಂತಂದು ಏನ್ ತಕ್ಕ ಏನು ಅಂದ್ರೆ ಒಂದು ಜವಾಬ್ದಾರಿ. ನಾವಿವತ್ತು ಜನಗಳಿಗೆ ಇವತ್ತು ಮರಳು ಮಾಡೋ ಸ್ಥಿತಿಯಲ್ಲಿ ನಾವಿಲ್ಲ. ಇವತ್ತು ದೇಶದ ಜನರಿಗೆ ವಾಸ್ತವವನ್ನ ನಾವು ತೋರಿಸ್ತಾ ಇದ್ದೀವಿ. ನೋಡಿ, ನೀವು ಸುಳ್ಳು ಭಾಷಣಗಳಿಗೆ, ಅಂಧ ಭಕ್ತಿಗೆ, ಸುಳ್ಳು ದೇಶಭಕ್ತಿಗೆ ಮಾರು ಹೋಗ್ಬೇಡಿ. ಇವತ್ತಿನ ದೇಶದ ಚಿತ್ರಣವೇ ಬೇರೆ ರೀತಿ ಇದೆ. ಸರ್ವಾಧಿಕಾರಿಯ ಕೈಗೆ ಅಧಿಕಾರ ಹೋಗ್ತಕ್ಕಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ, ಗೋಚರಿಸ್ತಾ ಇದೆ. ಯಾರು ನಿಮಗೆ ಧ್ವನಿಯನ್ನ ಎತ್ತುತ್ತಾರೆ ವಿರೋಧ ಪಕ್ಷಗಳು, ಅವರನ್ನ ಸೆಣಿತಕ್ಕಂಥ ಕೆಲಸಗಳು ವ್ಯವಸ್ಥಿತವಾಗಿ ಈ ದೇಶದಲ್ಲಿ ನಡೀತಾ ಇದೆ. ಮತ್ತೆ ನಾನು ಹೇಳಿದ್ನಲ್ಲ, ಬಡವರು ಬಡವರಾಗೇ ಉಳಿದಿದ್ದಾರೆ. ಗರೀಬ್ ರಥ ಅಂತ ನೀವು ಎಷ್ಟೋ ಯೋಜನೆಗಳನ್ನ ತಂದ್ರಲ್ಲ, ಇವತ್ತು ಗರೀಬ್ ರಥ ಅನ್ನೋದು ಇದೆಯಾ ರೈಲ್ವೆಯಲ್ಲಿ? ಪ್ಯಾಸೆಂಜರು ಮತ್ತೆ ಬೇರೆ ರೈಲ್ಗಳೆಲ್ಲ ಮೊಟಕ್ ಮಾಡಿದ್ದಾರೆ, ರೈಲ್ಗಳು ಓಡಾಡ್ತಿಲ್ಲ. ಮತ್ತೆ ಇಲ್ಲಿ ಜನರಲ್ ಕಂಪಾರ್ಟ್ಮೆಂಟಲ್ಲಿ ನೀವು ನೋಡಿ, ಕೆಂಗೇರಿಯಲ್ಲಿ ನಿಂತ್ಕೊಂಡು ನೋಡಿ, ಜನರಲ್ ಕಂಪಾರ್ಟ್ಮೆಂಟು ಎಲ್ಲ ಕಡಿತ ಮಾಡಿದ್ದಾರೆ. ಅಂದ್ರೆ ಸಾಮಾನ್ಯ ಜನರು ಬದುಕಕ್ಕಾಗ್ತಿಲ್ಲ. ಒಂದ್ ಕಡೆ ಇವರು ಬುಲೆಟ್ ಟ್ರೈನ್ ಅನ್ನು ತೋರಿಸ್ತಾರೆ, ವಂದೇ ಭಾರತ್ ಟ್ರೈನ್ ಅನ್ನು ತೋರಿಸ್ತಾರೆ. ವಂದೇ ಭಾರತ್ತು ಇರಬೇಕು, ಗರೀಬ್ ರಥು ಇರಬೇಕು. ಯಾಕಂದ್ರೆ ನಮ್ಮ ದೇಶದ ವ್ಯವಸ್ಥೆ ಆ ರೀತಿ ಇದೆ. ಎಲ್ಲರೂ ನಾವೆಲ್ಲ ಒಂದೇ ರೀತಿಲಿ ಇಲ್ಲ. ನಾವೆಲ್ಲ ಜನರು ಏನು ಅಂತ ಹೇಳಿದ್ರೆ ಎಲ್ಲ ಒಂದು ಸಮ್ಮಿಳನ ಮತ್ತು ಮಿಶ್ರಣ ಇಲ್ಲಿದೆ. ಅಂದ್ರೆ ಎಲ್ಲ ರೀತಿಯ ಜನರು ಇದ್ದಾರೆ, ಅವರೆಲ್ಲರ ಬಗ್ಗೆ ಕಾಳಜಿಯನ್ನ ವಹಿಸ್ಬೇಕು. ಇವ್ರಿಗೆ ಓಟ್ ಮಾತ್ರ ಬಡವ್ರದ್ದು ಬೇಕು. ದೇಶದ ಬಗ್ಗೆ ಹೇಳಿದ ತಕ್ಷಣ ನಮ್ಮಲ್ಲಿ ಎಷ್ಟೋ ಜನ ಪಾಪ ದೇಶಭಕ್ತರು ಇದ್ದಾರೆ, ಬಿದ್ದು ಬಿಡ್ತಾರೆ. ಓ, ಮೋದಿಜಿಯವರು ಹೇಳಿದ್ರೆ ಏನೋ ಮಾಡ್ಬಿಡ್ತಾರಪ್ಪ ಅಂತ ಅಂಧಭಕ್ತಿಯಲ್ಲಿ ಮಾಡಿದ್ದಾರೆ. ಆದರೆ ಈ ಬಾರಿ ಜನರಿಗೆ ಆ ರೀತಿಯ ಒಂದು ಏನು ಇವರು ಆ ದೇಶಭಕ್ತಿಯ ಭ್ರಮೆ ಮತ್ತೆ ಆ ಒಂದು ಚಿತ್ರಣವನ್ನ ತೋರಿಸಿದ್ರು. ನಾವು ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತಾರಕ್ಕೆ ವಿಕಸಿತ ಭಾರತ ಮಾಡ್ತಾರೆ. ಇವತ್ತಿನ ದಿನದ್ದು ಹೇಳ್ಬೇಕು, ಎರಡ್ ಸಾವಿರದ ಇಪ್ಪತ್ತು ವರ್ಷಕ್ಕೆ ಯಾರು ಇರ್ತಾರೋ ಈ ಭೂಮಿ ಮೇಲೆ ಇರೋದಿಲ್ವೋ. ಆದ್ರೆ ನೀವು ಅಲ್ಲಿನ ಕಲ್ಪನೆಯನ್ನ ಇಟ್ಕೊಂಡು ಇವಾಗ ಓಟ್ಗಳನ್ನ ಕೇಳ್ತಕ್ಕಂಥದ್ದು ತಪ್ಪಾಗ್ತದೆ. ಆದರೆ ಇಂಡಿಯಾ ಅಲಯನ್ಸ್ ನಾವಿವತ್ತು ಅದನ್ನು ಮಾಡಿಲ್ಲ. ಇವತ್ತೇನು ದೇಶದ ಜನರಿಗೆ ಬೇಕಾಗಿದೆ, ಎಲ್ಲೆಲ್ಲಿ ಅವರಿಗೆ ಅನ್ಯಾಯ ಆಗಿದೆ, ಯಾವ ಒಂದು ಮಹಿಳೆಯರಿಗೆ ಅನ್ಯಾಯ ಆಗಿದೆ, ರೈತರಿಗೆ ಅನ್ಯಾಯ ಆಗಿದೆ, ಅಂಥವರಿಗೆ ಆ ಒಂದು ಯೋಜನೆಗಳು ಹೋಗಬೇಕು, ಒಂದು ನ್ಯಾಯ ದೊರಕಬೇಕು ಅಂತಕ್ಕಂಥದ್ದಷ್ಟೇ ನಮ್ಮ ಉದ್ದೇಶ ಇವತ್ತು.
ಈ ಏನು ನಮ್ಮ ಸದ್ಯದ ದೇಶದ ಪರಿಸ್ಥಿತಿಯನ್ನು ನೋಡಿದಾಗ ಇಂಟರ್ನ್ಯಾಷನಲ್ ಸ್ಟೇಜ್ನಲ್ಲಿ ಹಲವಾರು ವಿಷಯಗಳು ಕಂಡು ಬರ್ತವೆ. ಭಾರತ ಬಹಳಷ್ಟು ಸದ್ ಸದೃಢವಾಗಿ ಕಂಡು ಬರ್ತದೆ ಅಂತ ಹೇಳಿ ಅಭಿಪ್ರಾಯಗಳು ಹೆಚ್ಚಾಗಿದ್ದಾವೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಇದು ಒಂದು ಕಡೆಗಾದರೆ, ಇನ್ನೊಂದು ಕಡೆ ನೀವು ಈಗಷ್ಟೇ ಹೇಳಿದ್ರಿ, ಪ್ರಧಾನಿ ಅಥವಾ ಈಗಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಆಗಿರಬಹುದು ಅಥವಾ ಎನ್ ಡಿ ಎ ಅಲಯನ್ಸ್ ಏನು ಎರಡ್ ಸಾವಿರದ ನಲವತ್ತರ ಹೊತ್ತಿಗೆ ವಿಕಸಿತ್ ಭಾರತ್ ಆಗ್ ಆಗ್ಬೇಕು ಅನ್ನುವಂತಹ ಒಂದು ಹಂಬಲವನ್ನ ಇಟ್ಕೊಂಡಿದೆ ಅಥವಾ ಗುರಿಯನ್ನ ಇಟ್ಕೊಂಡಿದೆ, ಅದರ ಬದಲಿಗೆ ಇವತ್ತಿಂದ ಯೋಚನೆ ಮಾಡಬೇಕು ಅಂತ ತಾವು ಈಗಷ್ಟೇ ಹೇಳಿದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ?
ಭಾರತ್
ಅಥವಾ ಒಂದು ದೇಶ ಐವತ್ತು ವರ್ಷದ ನಂತರದ ಗುರಿಗಳು ಅಥವಾ ಮೂವತ್ತು ವರ್ಷದ ನಂತರ ನಂತರದ ಗುರಿಗಳನ್ನ ಇಟ್ಕೊಳ್ಳೋದೇ ತಪ್ಪಾ ಅಂತ ಹೇಳಿ.
ಅಲ್ಲ, ಗುರಿಗಳನ್ನೇ ಇಟ್ಕೊಳ್ಳೋದು ತಪ್ಪು ಅಂತಲ್ಲ, ಆದರೆ ಇವತ್ತಿನ ಜೀವನ ವ್ಯವಸ್ಥೆಯನ್ನು ಇಂಪ್ರೂವ್ ಆದ್ರೆ ಅಲ್ವಾ. ಇವತ್ತು ಸತೀಶ್ ಕುಮಾರ್, ಇವತ್ತು ನಾನು ಓದ್ತಾ ಇದ್ದೀನಿ, ಓದ್ತಾ ಇರೋ ಹುಡುಗಂಗೆ ನಾನು I A S ಆಗಬೇಕು ಅನ್ನೋ ಒಂದು ಕಲ್ಪನೆ ಇದೆ. I A S ಆಗಬೇಕು ಅಂತ ಅನ್ಕೊಂಬಿಟ್ರೆ ಆಗ್ಬಿಡುತ್ತಾ? ಅದಕ್ಕೇನು ಮಾಡಬೇಕು? ವ್ಯವಸ್ಥಿತವಾಗಿ ಅಧ್ಯಯನ ಮಾಡಬೇಕು, ಓದಬೇಕು. ಆದರೆ ಇವ್ರಿಗೆ ಹೇಳಿಕೆಗಳಲ್ಲಿ ಮಾತ್ರ ಅದಾಗಬೇಕು. ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲ ಜನರನ್ನ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳ್ತಾ ಇರೋದು. ನಿಮ್ಮ ಗುರಿ ಕಲ್ಪನೆಗೆ ಮಾರಿ ಹೋಗಿ ಓಟ್ ಹಾಕ್ತಕ್ಕಂಥದ್ದಲ್ಲ. ಆದರೆ ಇವತ್ತು ದೇಶದಲ್ಲಿ ಯಾವ ವ್ಯವಸ್ಥೆ ಇದೆ ಅಂತಕ್ಕಂಥದ್ದು. ತಾವು ಅಂತಾರಾಷ್ಟ್ರೀಯ ಫೋರಂ ಬಗ್ಗೆ ಹೇಳ್ತಾ ಇದ್ರಿ. ಅಂತಾರಾಷ್ಟ್ರೀಯ ಫೋರಮಲ್ಲಿ ಇವತ್ತು ಹಂಗರ್ ಇಂಡೆಕ್ಸಲ್ಲಿ ತೆಗೆದು ನೋಡಿ ಯಾವ ರೀತಿಯ ಒಂದು ಡಿಕ್ರೀಸನ್ನು ಕಾಣ್ತೀವಿ. ಪರ್ ಕ್ಯಾಪಿಟಲ್ ಇನ್ಕಮ್ ಇದರಲ್ಲೂ ನೋಡಿ ಡಿಕ್ರೀಸ್ ಕಾಣ್ತೀವಿ. ಆಮೇಲೆ ಪ್ರೆಸ್ ಇಂಡೆಕ್ಸ್ ತಗೊಳ್ಳಿ, ಫ್ರೀಡಮ್ ಆಫ್ ಪ್ರೆಸ್ ಇಂಡೆಕ್ಸನ್ನು ತಾವೇ ಒಂದು ಜವಾಬ್ದಾರಿಯುತ ಮಾಧ್ಯಮ ತಾವೇ ಅದನ್ನು ಹಾಕಿ ನೋಡಿ ಎಷ್ಟಿದೆ ಇವತ್ತು ನಮಗೆ ಯಾವ ರೀತಿಯ ಒಂದು ಮಾಧ್ಯಮ ಸ್ವಾತಂತ್ರ್ಯ ಸಿಗ್ತಾ ಇದೆ ಅಂತಕ್ಕಂಥ ಇಂಡೆಕ್ಸಲ್ಲೂ ಲೋ ಲೆವೆಲಲ್ಲಿ ಹೋಗಿದ್ದೀವಿ ನೋಡಿ. ಈ ರೀತಿ ಹಲವು ಕೆಳಗಡೆ ಹೋಗಿರ್ತಕ್ಕಂಥ ಅಂದರೆ ಇವೆಲ್ಲ ಯಾವ ಒಂದು ಸೂಚಕ ಇದು? ದೇಶ ಚೆನ್ನಾಗಿ ನಡೀತಾ ಇಲ್ಲ ಅಂತಕ್ಕಂಥದ್ದು ಸೂಚಕ ಇದು. ಡಾಲರ್ ಬೆಲೆಯಲ್ಲೂ ಇಳಿಕೆ ಆಗಿದೆ ಅಲ್ವಾ? ಸೊ ನಾನು ಹೇಳೋದು ಇದು ನೋಡಿ, ಇದೆಲ್ಲ ಇದು ಇವರು ಮಾತ್ರ ಪ್ರೊಜೆಕ್ಟ್ ಮಾಡ್ತಾರಷ್ಟೇ. ಏ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಹೀಗಿದ್ದೀವಿ ಆಗಿದ್ದೀವಿ, ಅದಕ್ಕೆಲ್ಲ ನಾವು ಏನೇ ಅವ್ರು ಹೇಳಿದ್ರು ದಾಖಲಾತಿಗಳನ್ನು ತೆಗೆದು ನೋಡಿ ಅಂತ ನಾವು ಇಂಡಿಯಾ ಅಲಯನ್ಸ್ ಹೇಳ್ತಾ ಇರೋದು. ಅವ್ರು ಏನು ಹೇಳ್ತಾರೆ ಅದು ಇಲ್ಲ ಅಂತಕ್ಕಂಥದ್ದನ್ನು ನಾವು ತೋರಿಸ್ತಾ ಇದೀವಿ ಅಷ್ಟೇ ಹೊರತು ನಾವು ಅವ್ರ ಮೇಲೆ ಕಪೋಲ ಕಲ್ಪಿತವಾಗಿ ಆಪಾದನೆ ಮಾಡ್ತಕ್ಕಂಥ ಆ ಅಂದರೆ ಅವರು I T cell ಮತ್ತು ಬಿ ಜೆ ಪಿನವರು ಹೇಗೆ ಸುಳ್ಳು ಸುದ್ದಿಯನ್ನು ಪಸರಿಸಿ ಒಬ್ಬ ವ್ಯಕ್ತಿಯ ಚಾರಿತ್ರ್ಯವಧೆ ಮಾಡ್ತಕ್ಕಂಥದ್ದು ಮತ್ತು ದಾರಿ ಅಂದರೆ ದೇಶದ ಜನರ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ವಾಸ್ತವ ಚಿತ್ರವನ್ನ ಅವರ ಮುಂದೆ ಇಟ್ಟು ನೋಡಿ ಸ್ವಾಮಿ, ನಮ್ಮ ದೇಶದ ಪರಿಸ್ಥಿತಿ ಈ ರೀತಿ ಇದೆ, ನೀವೆಲ್ಲರೂ ಜಾಗೃತರಾಗಬೇಕು ಅಂತ ನಾವು ಅವರಲ್ಲಿ ಮನವಿ ಮಾಡ್ಕೋತಾ ಇದೀವಿ ಜನಸಾಮಾನ್ಯರಲ್ಲಿ.
ಇಷ್ಟೊತ್ತಿನವರೆಗೂ ಹಲವಾರು ವಿಷಯ ದೇಶದ್ದು ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಬಗ್ಗೆ ಮಾತಾಡೋದು ಎಲ್ಲ ಎಲ್ಲ ಮಾತುಗಳನ್ನು ಆಡಿದ್ದೇವೆ. ತಾವು ಬೆಂಗಳೂರಿನ ನಗರದ ಅಧ್ಯಕ್ಷರಾಗಿದ್ದೀರಿ ಆಮ್ ಆದ್ಮಿ ಪಾರ್ಟಿಯಲ್ಲಿ. ಬೆಂಗಳೂರಿನ ಪರಿಸ್ಥಿತಿ ನಿಮಗೆ ಹೇಗನ್ಸುತ್ತೆ? ಮತ್ತೆ ಕಾಂಗ್ರೆಸ್ ಈಗ ಸದ್ಯದ ಮಟ್ಟಿಗೆ I N D I alliance ಹಾಗೂ ಎನ್ ಡಿ ಎ ಮಧ್ಯದ ಒಂದು ಹೋರಾಟದಲ್ಲಿ I N D I alliance ತಮಗೆ ಹೇಗೆ ಕಂಡು ಬರ್ತದೆ ಅಂತ ಬೆಂಗಳೂರು ನಗರ ಜಿಲ್ಲೆಯಲ್ಲಿ?
ಬೆಂಗಳೂರು ನಗರದಲ್ಲಿ ನಿಜವಾಗ್ಲೂ ಒಂದು ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ. ಇವತ್ತು ಎಲ್ಲೆಲ್ಲಿ ಏನು ಇಂಡಿಯಾ ಅಲಯನ್ಸ್ ಅಭ್ಯರ್ಥಿ ಅಂದರೆ ಕಾಂಗ್ರೆಸ್ ಅಭ್ಯರ್ಥಿಗಳು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ, ಜನರು ಸ್ವಯಂ ಪ್ರೇರಿತರಾಗಿ ಬರ್ತಾ ಇದ್ದಾರೆ. ಯಾಕಂದರೆ ಈ ಒಂದು ಹತ್ತು ವರ್ಷದ ಒಂದು ಈ ಒಂದು ಬಿ ಜೆ ಪಿಯ ಆಡಳಿತದಿಂದ ಬೇಸತ್ತಿದ್ದಾರೆ, ಬದಲಾವಣೆ ಬೇಕೇ ಬೇಕು ಈ ದೇಶಕ್ಕಾಗಿ. ಸೊ ಆ ನಿಟ್ಟಿನಲ್ಲಿ ಒಳ್ಳೆಯ ಒಂದು ರೆಸ್ಪಾನ್ಸ್ ಸಿಗ್ತಾ ಇದೆ. ಎಸ್ಪೆಷಲಿ ಬೆಂಗಳೂರು ಉತ್ತರದಲ್ಲಿ ಇವತ್ತು ಏನು ನಮ್ಮ ಇಂಡಿಯಾ ಅಲಯನ್ಸ್ ಅಭ್ಯರ್ಥಿಯಾಗಿ ಏನು ರಾಜೀವ್ ಗೌಡ್ರಿದ್ದಾರೆ, ಅತ್ಯಂತ ನಾಜೂಕಿನ ವಿದ್ಯಾವಂತ, ವಿಚಾರವಂತ, ಅವ್ರಿಗೆ ಒಂದು ಕ್ಲಿಯರ್ ವಿಷನ್ ವ್ಯೂಸ್ ಅನ್ನೋದು ಈ ಕ್ಷೇತ್ರದ ಮೇಲಿದೆ. ಎಸ್ಪೆಷಲಿ ನಾವು ಅವರನ್ನ ಖುದ್ದಾಗಿ ನಾನೇ ಭೇಟಿ ಮಾಡಿ, ಯಾಕಂದ್ರೆ ಅಲಯನ್ಸ್ ಅಂತ ನಾವು ಯಾರೋ ಅನ್ಕೋತಾರೆ ಸುಮ್ಮನೆ ನಾವು ಇಬ್ರು ಸೇರ್ಕೊಂಬಿಡೋಣ, ಅಧಿಕಾರ ಬಂದರೆ ಹಂಚ್ಕೊಳ್ಳೋಣ, ಆ ಥರ ಅಲ್ಲ. ನಾವು ಕೂತ್ಕೊಂಡು ಅವ್ರನ್ನ ಮಾತಾಡಿಸಿ ನಿಮ್ಮ ವಿಷನ್ಸ್ ಏನಿದೆ, ನೀವೇನು ಮಾಡ್ತೀರಾ ಬೆಂಗಳೂರು ಉತ್ತರಕ್ಕೆ, ಆ ಒಂದು ಬೇರೆ ಕ್ಯಾಂಡಿಡೇಟ್ಗೂ ನಿಮ್ಮಲ್ಲಿ ಭಿನ್ನತೆ ಏನಿದೆ ಅಂತಕ್ಕಂಥ ಪ್ರಶ್ನೆಗಳು ನಾವು ಅವರ ಮುಂದೆ ಇಟ್ಟಾಗ ಅವರು ಅತ್ಯಂತ ಸಮರ್ಥವಾಗಿ ಒಂದು ಕನ್ವೀನಿಯನ್ಸ್ ಆನ್ಸರ್ನ ಕೊಡ್ತಾರೆ. ಅಂದರೆ ತುಂಬ ವಿದ್ಯಾವಂತರಿದ್ದಾರೆ, ಅನೇಕ ಒಂದು ಗುರುತರ ಜವಾಬ್ದಾರಿಗಳನ್ನು ಅವರು ನಿಭಾಯಿಸಿ ಬಂದಿರತಕ್ಕಂಥವ್ರು. ಸೊ ನಿಜವಾಗ್ಲೂ ಇವತ್ತು ಏನಾದ್ರು ಒಂದು ಕುಟುಂಬದಲ್ಲಿ ನಾವು ಒಳ್ಳೆ ಹುಡುಗ ಬೇಕು ಅಂದರೆ, ಒಂದು ಹೆಣ್ಣಿಗೆ ಒಂದು ಒಳ್ಳೆ ಹುಡುಗ ಬೇಕು ಅಂದರೆ ಯಾವ ರೀತಿ ನಾವು ವಿಚಾರಣೆಯನ್ನು ಮಾಡಿ ಅವರು ಸಾಚಾನ ಚೆನ್ನಾಗಿದ್ದಾರಾ ಏನು, ನಮ್ಮ ಹೆಣ್ಮಗಳನ್ನ ಬದುಕಿಸ್ತಾರ ಅಂತ ನೋಡಿ ಕೊಡ್ತಾರಲ್ಲ. ಸೊ ಇವತ್ತು ನಾವು ಆ ಒಂದು ಸ್ಥಿತಿಯನ್ನು ನೋಡಬೇಕಾಗಿದೆ. ಸೊ ಅಂಥ ಒಂದು ವಿಚಾರದಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ ಅವರು ಅತ್ಯಂತ ಉತ್ತಮ ಆಯ್ಕೆ ಆಗ್ತಾರೆ ಬೆಂಗಳೂರು ಉತ್ತರಕ್ಕೆ. ಮತ್ತು ಇನ್ನೊಂದು ವಲಸೆ ಬಂದಿರ್ತಕ್ಕಂಥ ಅಭ್ಯರ್ಥಿ ಅವರು ಬಂದ ತಕ್ಷಣ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹಲವು ವಿವಾದಗಳಿಗೆ ಎಡೆ ಮಾಡಿಕೊಡ್ತಾರೆ. ಸೊ ಇದೆಲ್ಲೋ ಒಂದು ಸೂಚನೆಯನ್ನು ಕೊಡ್ತಾ ಇದೆ, ಬೆಂಗಳೂರು ಉತ್ತರಕ್ಕೆ ಇಂಥ ಒಂದು ವಿವಾದಿತ ಅಭ್ಯರ್ಥಿಗಳು ಸೂಟ್ ಆಗೋದಿಲ್ಲ. ಯಾಕಂದ್ರೆ ಇವತ್ತು ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದಲ್ಲಿ ಮೂರು ಕಾಲು ಲಕ್ಷ ಓಟನ್ನ ಲೀಡ್ ತಗೊಂಡು ಅಲ್ಲಿರ್ತಕ್ಕಂಥ ಜನ ನೀವು ಗೋ ಬ್ಯಾಕ್ ಅಂತ ಹೇಳಿ ಕಳಿಸ್ತಾರೆ ಅಂತ ಹೇಳಿದ್ರೆ ಯಾಕೆ ಕಳಿಸಿದ್ರು? ಇವತ್ತು ಅದನ್ನ ಪ್ರಶ್ನೆ ಮಾಡಿ. ಅಲ್ಲಿ ಯಾಕೆ ಅಷ್ಟು ಲೀಡಲ್ಲಿ ಗೆಲ್ಸಿದ್ರು ನಿಮ್ಮನ್ನು ಗೋ ಬ್ಯಾಕ್ ಅಂತ ಹೇಳಿ ಇಲ್ಲಿ ಕಳಿಸ್ಬೇಕಾದ್ರೆ ಅಲ್ಲಿನ ಜನ ಹೇಳ್ತಾರೆ ಇವರು ಸ್ಪಂದನೆ ಮಾಡ್ತಾ ಇರ್ಲಿಲ್ಲ, ಇವರು ಕೇಂದ್ರ ಆಯ್ತು ಇನ್ನೊಂದಾಯ್ತು, ಯಾವಾಗಲೂ ಒಂದ್ಸತಿ ಕ್ಷೇತ್ರಕ್ಕೆ ಬರ್ತಾ ಇದ್ರು. ಸೊ ಇಂಥವರು ನಮ್ಮ ಕ್ಷೇತ್ರಕ್ಕೆ ಬಂದು ಇಲ್ಲಿ ಯಾವ ರೀತಿಯ ಕೆಲಸ ಆಗ್ತದೆ? ಮತ್ತೆ ಮುಖ್ಯವಾಗಿ ಇವತ್ತು ಮೋದಿಜಿಯವರ ಮುಖವನ್ನ ನೋಡಿ ವೋಟ್ ಕೊಡುವಂತ ಪರಿಸ್ಥಿತಿ ಏನಿದೆ, ಏನಾಗಿದೆ ಅನ್ನೋದು ಜನರಿಗೆ ಗೊತ್ತಾಗಿದೆ. ಈ ಮೋದಿ ಮುಖವಾಡಗಳನ್ನ ಕಳಚುವಂತಹ ಸಮಯ ಇವತ್ತು ಕನ್ನಡಿಗರಿಗೆ ಬಂದಿದೆ. ಮೋದಿ ಮುಖವನ್ನ ನೋಡಿ ಕೊಟ್ಟಿದ್ದಕ್ಕೆ ಅವರು ಕೈ ಕಟ್ಕೊಂಡು ನಮ್ಮ ಒಂದು ಕ್ಷೇತ್ರದ ವಿಚಾರ ನೋಡಿ ಕಳೆದ ಬಾರಿಯಲ್ಲಿ ಆಯ್ಕೆಯಾದಂತಹ ಸದಸ್ಯರು ಶೂನ್ಯ ಪ್ರಶ್ನೆಯನ್ನ ಎತ್ತಿದ್ದಾರೆ ಸಂಸತ್ನಲ್ಲಿ. ಸೊ ಬೆಂಗಳೂರು ಉತ್ತರದಲ್ಲಿ ಏನು ಪ್ರಾಬ್ಲಮ್ಮೇ ಇರಲಿಲ್ವಾ? ಶೂನ್ಯ ಪ್ರಶ್ನೆಯನ್ನ ಎತ್ತಿದ್ದಾರೆ. ಇದು ಪ್ರತಿಯೊಬ್ಬ ಜವಾಬ್ದಾರಿಯುತ ಮತದಾರರು ಗಮನಿಸಬೇಕಾದಂತಹ ಅಂಶ. ಮತ್ತೆ ಈ ಮೋದಿಜಿಯ ಮುಖವಾಡಗಳನ್ನ ನಾವಿಲ್ಲಿ ಹಾಕೊಂಡು ನಾವು ಕೊಟ್ರೆ ಮುಂದೆ ಯಾವ ರೀತಿಯ ನಿರೀಕ್ಷೆಯ ಕೆಲಸಗಳು ಆಗೋದಿಲ್ಲ. ಕೇವಲ ರಾಜಕೀಯಕ್ಕಾಗಿ ಕೆಲವು ಮೈತ್ರಿಗಳನ್ನ ಮಾಡಿಕೊಂಡು ಅವರವರ ಸ್ವಪ್ರತಿಷ್ಠೆ, ಅವರವರ ರಾಜಕೀಯ ಹಿತಾಸಕ್ತಿಗಳನ್ನ ಬಯಸ್ಕೋತಾ ಇದಾರೆ ಹೊರತು ಆಮ್ ಆದ್ಮಿ ಪಾರ್ಟಿ ಅಂತೂ ನಿಜವಾಗ್ಲೂ ಆ ರೀತಿಯ ವಿಚಾರದಲ್ಲ. ದೇಶದ ಹಿತಾಸಕ್ತಿ ಮತ್ತೆ ಇವತ್ತು ಈ ಕ್ಷೇತ್ರಕ್ಕೆ ಒಬ್ಬ ಸಮರ್ಥ ಅಭ್ಯರ್ಥಿ ಅಂತಕ್ಕಂಥದ್ದು ರಾಜೀವ್ ಗೌಡ ಅಂತಕ್ಕಂಥದ್ದನ್ನ ನಾವು ಪ್ರತಿಪಾದನೆ ಮಾಡ್ತೀವಿ.
ವಲಸೆ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ಇನ್ನೊಂದು ಪ್ರಶ್ನೆ ಏನ್ ಬರ್ತದೆ ಅಂತ ಹೇಳಿದ್ರೆ, ರಾಜೀವ್ ಗೌಡರು ಕೂಡ ಈ ಕ್ಷೇತ್ರದ ಮತದಾರರಲ್ಲ, ಅವರು ಕೂಡ ಬೇರೆ ಕ್ಷೇತ್ರದಿಂದ ಬಂದು ಬೆಂಗಳೂರು ಉತ್ತರದಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ ಅಂತ ಹೇಳಿ.
ಇಲ್ಲ ಇಲ್ಲ, ಅವರು born and brought up in Bengaluru, ಹುಟ್ಟಿದ್ದು ಎಲ್ಲ ಬೆಂಗಳೂರಲ್ಲೇ, ಮಲ್ಲೇಶ್ವರಮಲ್ಲಿ ಬೆಳೆದು ಇದು ಮಾಡಿ ಅವರು ಕಾಂಗ್ರೆಸ್ನಲ್ಲಿ ಏನು ಹಲವು ಒಂದು ಹುದ್ದೆಗಳನ್ನು ಅಲಂಕರಿಸಿ ಕೆ ಪಿ ಸಿ ಸಿ ಮತ್ತು ಇದು ಐ ಏನು ಆಲ್ ಇಂಡಿಯಾ ಕಾಂಗ್ರೆಸ್ ಇದರಲ್ಲಿ ಅವರು ವಕ್ತಾರರಾಗಿ ಕೆಲಸ ಮಾಡಿದ್ದಾರೆ. ಯೋಜನಾ ನಿರ್ದೇಶನಾಲಯದಲ್ಲಿ ಮನಮೋಹನ್ ಸಿಂಗ್ ಅವರ ಅಡಿಯಲ್ಲಿ ಅವರು ಸ್ಪರ್ಧೆ ಮಾಡಿದ್ದಾರೆ, ಅಂದರೆ ಅವರು ಅದರಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಸೊ ಈ ರೀತಿ ಅಂದರೆ ಬೆಂಗಳೂರಿನ ಮತ್ತು ಅವರಿಗೆ ಒಂದು ಕ್ಲಿಯರ್ ಒಂದು ಕುಟುಂಬ ರಾಜಕಾರಣ, ಅಂದರೆ ಒಂದು ಒಳ್ಳೆಯ ಕುಟುಂಬ ಅಂದರೆ ರಾಜಕೀಯ ವಾತಾವರಣದಿಂದ ಅವರು ಬೆಳೆದು ಬಂದಿರತಕ್ಕಂಥ ಒಬ್ಬ ಸಜ್ಜನ ವ್ಯಕ್ತಿ. ಸೊ ಬೆಂಗಳೂರಿನವರು, ಸೊ ಆ ರೀತಿ ವಲಸೆ ಇದು ಯಾರೂ ಬಂದಿಲ್ಲ, ಅವರು ಬಾರ್ನ್ ಅಂಡ್ ಬಾಟಪ್ ಅಂದರೆ ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದಂಥ ವ್ಯಕ್ತಿ, ಬೆಂಗಳೂರಿನ ಒಂದು ಮನಸ್ಸು ಅವರು.
ಈ ಬೆಂಗಳೂರು ನಾರ್ತ್ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ಮಾತಾಡ್ಲಿಕ್ಕೆ ಹೋದಾಗ ಇದೊಂದು ಬಹಳ ವಿಶೇಷತೆ ಇರುವಂತಹ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಆಗ್ತದೆ. ಒಂದು ಕಡೆ I T ಕಂಪನಿಗಳು ಎಷ್ಟಿದ್ದಾವೋ ಇನ್ನೊಂದು ಕಡೆ ಅಷ್ಟೇ ಒಂದಷ್ಟು ಹಳ್ಳಿ ಪ್ರದೇಶಗಳು ಕೂಡ ಈ ಕ್ಷೇತ್ರಕ್ಕೆ ಒಳಪಡ್ತದೆ. ಹೀಗಿರುವ ಸಂದರ್ಭದಲ್ಲಿ ರಾಜೀವ್ ಗೌಡ ಅವ್ರನ್ನ ತಾವೇನು ಈಗಷ್ಟೇ ಹೇಳ್ತಾ ಇದ್ರಿ, ಅವರನ್ನ ಒಂದು ಇಂಟರ್ವ್ಯೂ ಅನ್ನು ತಗ ತೆಗೆದುಕೊಂಡು ನಂತರ ಅವರಿಗೆ ಟಿಕೆಟ್ ಅನ್ನು ಕೊಡಲಾಗಿದೆ ಅಂತ ಹೇಳಿ. ಈ ಸಂದರ್ಭದಲ್ಲಿ ಎರಡು ಡಿಸ್ಪ್ಯಾರಿಟಿಗಳು, ಎರಡು ಒಂದು ಆಪೋಸಿಟ್ಗಳನ್ನ ನೋಡ್ತೇವೆ ಇಲ್ಲಿ. ಒಂದು ಹೈಟೆಕ್ I T ಸಿಟಿಗಳು, ಹಾಗೆ ಏನು ಬೆಳವಣಿಗೆ ಇಲ್ಲದೆ ಇರುವಂತಹ ಹಳ್ಳಿಗಳಾಗಿರ್ಬೋದು ಅಥವಾ ಸಣ್ಣ ಹಳ್ಳಿಗಳಂತನಾದ್ರೂ ಕರಿಬೋದು. ಇದೆರಡೂ ಇರುವಂತಹ ಸಂದರ್ಭದಲ್ಲಿ ರಾಜೀವ್ ಗೌಡರ ಮುಂದಿನ ಯೋಜನೆಗಳೇನು, ಈ ಎರಡನ್ನು ಸರಿತೂಗಿಸುವಂತಹ ಯೋಜನೆಗಳು ಅವರಲ್ಲಿ ಇದ್ದಾವ?
ಖಂಡಿತ ಇದನ್ನು ನಾವು ಪ್ರಮುಖವಾಗಿ ಪ್ರಶ್ನೆ ಕೇಳಿದಾಗ ಅವ್ರಿಗೆ ಅರ್ಬನ್ ಡೆವಲಪ್ಮೆಂಟ್ ಮೇಲೆ ತುಂಬ ವಿಶೇಷ ಆಸಕ್ತಿ ಮತ್ತು ಒತ್ತು ಇದೆ. ಯಾಕಂತ ಹೇಳಿದ್ರೆ ಇವತ್ತಿಗೂ ಸಹ ನಾವು ಸಬರ್ಬನ್ ರೈಲ್ ಬಗ್ಗೆ ಮಾತಾಡ್ತಿದ್ವಿ. ಬೆಂಗಳೂರು ಉತ್ತರದಲ್ಲಿ ಯಾವ ರೀತಿಯ ಒಂದು ತಂತ್ರ ಅಂದರೆ ಯಾವ ರೀತಿಯ ಕೆಲಸಗಳು ಆಗಬೇಕು ಅಂತ ಅವ್ರನ್ನ ಕೇಳಿದಾಗ ಅವರು ಮೊದಲನೇದಾಗಿ ಹೇಳಿದ್ದೆ ಒಂದು ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಈ ನೆಟ್ವರ್ಕನ್ನು ನಾವು ಇಂಪ್ರೂವ್ ಮಾಡಬೇಕಾಗ್ತದೆ, ಮತ್ತು ಕೇಂದ್ರದಿಂದ ಏನು ಯೋಜನೆಗಳು ನಮ್ಮ ಈ ಭಾಗಕ್ಕೆ ಬೇಕಾಗ್ತದೆ ಅದಕ್ಕೆ ಧ್ವನಿಗೂಡಿಸ್ಬೇಕು. ಇವತ್ತು ಬಿ ಜೆ ಪಿನವ್ರಿಗೆ ನಾವು ಓಟ್ ಹಾಕಿದ್ರೆ ಅವ್ರು ಯಾರು ಧ್ವನಿಯನ್ನು ಎತ್ತಿಲ್ಲ. ನಾನೇ ಹೇಳಿದ್ನಲ್ಲ ಈಗಲೇ ಅಂಕಿಅಂಶದ ಪ್ರಕಾರ ಶೂನ್ಯ ಪ್ರಶ್ನೆಯನ್ನು ಎತ್ತಿದ್ದಾರೆ. ಮುಂದೆ ನೋಡಿ, ಇವತ್ತು ಬೆಂಗಳೂರಿನಲ್ಲಿ ಮಳೆ ಬಂದಿಲ್ಲ ಅಂತೇಳಿ ನೀರಿನ ಅಭಾವ ಆಗಿದೆ. ಇವತ್ತು ಕಾವೇರಿ ನೀರು ಈ ಭಾಗಕ್ಕೆ ಅತ್ಯಂತ ಅಮೂಲ್ಯವಾಗಿ ಬೇಕಾಗಿದೆ. ಸೊ ಇಂಥ ಒಂದು ವಿಚಾರಗಳನ್ನ ಮಾತನಾಡಲು ನಮಗೆ ಒಂದು ಸಮರ್ಥ ವ್ಯಕ್ತಿತ್ವ ಬೇಕು. ಆದರೆ ನಿಮಗೆ ಬಿ ಜೆ ಪಿಯಲ್ಲಿ ಅದು ಅವಕಾಶ ಇಲ್ಲ, ನೀವು ಅಲ್ಲಿ ಮಾತನಾಡ್ಲಿಕ್ಕೆ ಆಗಿಲ್ಲ. ಯಾಕಂದ್ರೆ ನಾನು ಹೇಳ್ತಾ ಇಲ್ಲ, ಇದು ಆ ಒಂದು ಇಪ್ಪತ್ತಾರು ಜನ ಸಂಸದರ ನಡೆಯ ತಮಗೆ ಅನುಭವಕ್ಕೆ ಬಂದಿದೆ. ಆದರೆ ಇವತ್ತು ರಾಜೀವ್ ಗೌಡ ಅಂತಕ್ಕಂಥವ್ರು ಅನೇಕ ಗುರುತರ ಜವಾಬ್ದಾರಿಗಳನ್ನು ನಿರ್ವಹಿಸೋದ್ರಿಂದ ಅವರು ನಮ್ಮ ಕ್ಷೇತ್ರದ ಈ ಸಮಸ್ಯೆ ಏನು ಅರ್ಬನ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇಂಪ್ರೂವ್ಮೆಂಟ್ ಮಾಡುವಂಥದ್ದು, ಮತ್ತು ಮುಂದೆ ಫ್ಯೂಚರಲ್ಲಿ ಮೆಟ್ರೋಗಳನ್ನು ಎಕ್ಸ್ಟೆಂಡ್ ಮಾಡ್ತಕ್ಕಂಥ ಯೋಜನೆಗಳ ಬಗ್ಗೆ ಎಲ್ಲ ಕೆಲವು ಹೇಳಿದ್ರು. ಉತ್ತರ ಭಾಗದಲ್ಲಿ ಹೇಗೆ ಅಂದರೆ ನೈಸ್ ರೋಡು ಈ ಭಾಗದಲ್ಲಿ ಮೆಟ್ರೋಗಳ ಒಂದು ಇದು ಆಗಬೇಕು, ನೆಟ್ವರ್ಕ್ ಬಿಲ್ಡ್ ಆಗಬೇಕು ಅಂತ ಅದನ್ನು ಹೇಳಿದ್ದಾರೆ. ಮತ್ತು ಅದು ಕೇಂದ್ರದ ಅನುದಾನಗಳನ್ನ ತಂದು ಹಾಕ್ತಕ್ಕಂಥದ್ದು ನೋಡಿ, ಇದು ಪ್ಯೂರ್ಲಿ ನಾವು ಕೇಂದ್ರ ಸರ್ಕಾರದಿಂದ ನಮ್ಮ ಈ ಭಾಗಕ್ಕೆ ಏನು ಅನುಕೂಲ ಆಗ್ತದೆ ಅದನ್ನು ನಾವು ನೋಡಬೇಕಾಗ್ತದೆ. ಅದನ್ನು ಸಮರ್ಥವಾಗಿ ಅವ್ರು ಮಾಡ್ತಾರೆ. ಮತ್ತು ರಾಜ್ಯ ಸರ್ಕಾರವೂ ಸಹ ಕಾಂಗ್ರೆಸ್ ಇರೋದ್ರಿಂದ ಇಲ್ಲಿ ನಮಗೆ ಬೆಂಗಳೂರು ಉತ್ತರಕ್ಕೆ ರಾಜಕೀಯ ಬಿಟ್ಬಿಡಿ, ಅಡ್ವಾಂಟೇಜ್ ಆಗುತ್ತೆ. ಅಟ್ಲೀಸ್ಟ್ ಅವ್ರು ಏನು ಯೋಜನೆಗಳು ಬೇಕು ಅಂತಕ್ಕಂಥದ್ದು ಒಂದು ಸರ್ಕಾರದ ಗಮನಕ್ಕೆ ತಂದಾಗ ಇಲ್ಲಿ ಆ ಕೆಲಸಗಳಾಗ್ತದೆ. ಸೊ ನಾವು ಜನರು ಇದನ್ನು ಗಮನಿಸ್ಬೇಕು, ಅವರಿಂದ ನಮಗೆ ಯಾವ ರೀತಿಯ ಪ್ರಯೋಜನ ಆಗುತ್ತೆ. ಇವತ್ತು ನೋಡಿ ರಾಜ್ಯ ಸರ್ಕಾರನೂ ಇದೆ, ಮುಂದೆ ಕೇಂದ್ರ ಸರ್ಕಾರದಲ್ಲಿ ಬಂದಾಗ ಅವರು ಅಲ್ಲಿ ಪ್ರಶ್ನೆಗಳನ್ನು ಸಂಸತ್ತಿನಲ್ಲಿ ಪ್ರತಿನಿಧಿಸ್ತಾರೆ, ಮತ್ತು ಇಲ್ಲಿ ಯಾವುದು ಕೆಲಸಗಳು ಜರೂರಾಗಿ ಆಗಬೇಕು ಅಂಥದ್ದನ್ನು ಮಾ ಖಂಡಿತ ಮಾಡಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಇಷ್ಟೊತ್ತು ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಮ್ ಆದ್ಮಿ ಪಾರ್ಟಿ ಹಾಗೂ I N D I ಅಲಯನ್ಸಿನ ಮುಂದಿನ ಯೋಜನೆಗಳು, ಗುರಿಗಳು ಹಾಗೂ ಸದ್ಯದ ಪರಿಸ್ಥಿತಿ ಬಗ್ಗೆ ಹಲವಾರು ವಿಷಯಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ ಡಾಕ್ಟರ್ ಸತೀಶ್ ಕುಮಾರ್ ಅವರು. ಅವರಿಗೆ ನಾನು ಬಹಳಷ್ಟು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮಸ್ಕಾರ.
ಇದೇ ರೀತಿಯ ವಿಶೇಷ ಕಾರ್ಯಕ್ರಮಗಳನ್ನು suddi mrudanga ತಮಗೆ ಸದಾ ನೀಡುತ್ತಲಿರುತ್ತದೆ. ವೀಕ್ಷಿಸ್ತಾ ಇರಿ suddi mrudanga. ಚಂದಾದಾರರಾಗಿ. ನಮಸ್ಕಾರ.